ನಮಸ್ಕಾರ ವೀಕ್ಷಕರೇ, ಧಾರವಾಡ ರಜತಗಿರಿಯಲ್ಲಿ ಗ್ಯಾಸ್ ಟ್ರಬಲ್ ಎನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಗ್ಯಾಸ್ ಟ್ರಬಲ್ ಅಂದಾಗ ಬಾಡಿಗೆ ಇರ್ತದೆ, ಇಲ್ಲಾಂದರೆ ರಸ್ತೆಗೆ ಇರ್ತದೆ. ಮನೆ ಮನೆಗೆ ಗ್ಯಾಸ್ ಅಂತೇಳಿ ಪೈಪ್ಲೈನನ್ನು ಜೋಡಿಸಿದ್ರು ಗೊತ್ತಿದೆ ನಿಮಗೆ. ಎರಡು ಕಡೆ ಈ ರಜತಗಿರಿನಲ್ಲಿ ಲೀಕ್ ಆಗಿ ಬೆಂಕಿ ಹೊತ್ಕೊಂಡಿದೆ. ಅಗ್ನಿಶಾಮಕ ದಳದವ್ರು ಬಂದಿದ್ದಾರೆ. ಸುಮಾರು ಜನ ಇಲ್ಲಿ ಗಾಬರಿ ಆಗಿದ್ದಾರೆ, ಮತ್ತೆ ಬರ್ಸ್ಟ್ ಆದರೆ ಇನ್ನೊಂದಾದರೆ ಅಂಥೇಳಿ. ಯಾಕಂದರೆ ಅಲ್ಲಿ ಮನೆಗಳಿದ್ದಾವೆ. ಇವೆಲ್ಲವನ್ನು ನಿಮಗೆ ಗರುಡ ತೋರಿಸ್ತದೆ. ಜೊತೆಗೆ ಹೇಳ್ತಾರಲ್ಲ, ಭಾಳ ಟೆಕ್ನಾಲಜಿ ಮುಂದುವರೆದಾಗ ಕೂಡ ಅಪಾಯ ಹಿಂದೆ ಹಿಂದೆ ಇರ್ತದೆ. ಯಾಕಂದರೆ ಕೆಲವೊಂದು ತಾಂತ್ರಿಕ ದೋಷ ಇದ್ದರೂ ಕೂಡ ನಾವು ದೇಶವನ್ನು ಬಿಟ್ಟು ಮೇಲೆ ಹೋಗಬೇಕಾಗಬೇಕಾಗಿ ಬಂದಿತ್ತು. ಜೊತೆಗೆ ಇಲ್ಲಿ ಕೇರ್ ಎಷ್ಟಿರ್ತದೆ, ಯಾಕಂದರೆ ಅಲ್ಲಿ ಹಾಕಿರ್ತಾರೆ ಅವರು, ಇದು ಗ್ಯಾಸ್ ಪೈಪ್ಲೈನ್ ಇಲ್ಲಿ ಅಳವಡಿಸಲಾಗಿದೆ. ನಮ್ಮಲ್ಲಿ ಸ್ವಲ್ಪ ಸಿಗರೇಟ್ ಬೀಡಿ ಹೊಡೆಯೋರು ಜಾಸ್ತಿ ಇರ್ತಾರೆ, ಲೀಕ್ ಗೀಕ್ ಆದರೂ ಕೂಡ ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ಹುಷಾರಾಗಿರಿ, ಜೊತೆಗೆ ಎಚ್ಚರಿಕೆಯಿಂದ ಇರಿ. ನಮಸ್ಕಾರ.
ಧಾರವಾಡದ ರಜತಗಿರಿಯಲ್ಲಿ ಗ್ಯಾಸ್ ಪೈಪ್ ಕಟ್ಟಾದ ಪರಿಣಾಮವಾಗಿ ಬೆಂಕಿ ಹತ್ತಿಕೊಂಡಿದೆ.
चुकी है, यहाँ भी है, वहाँ भी है, वहाँ भी लग चुकी है।
ಇಲ್ಲ, ಅಲ್ಲೇನು ಗ್ಯಾಪ್ ಇಲ್ಲ, ಇದು ಹೋತಿದೆ.
ಇದು ಕಡಿಮೆ ಆತ್ರಿ, ಅಲ್ಲಿ ಹೋತ್ರಿ ಅದ.
ಹಾ. ಹ್ಞೂ, ಜಾಸ್ತಿ ಐತ್ರಿ ಅದು. ಅದು ನೋಡ್ರಿ, ಫೋರ್ಸ್ ಹಂಗೈತ್ರಿ.
ಎಲ್ಲಿ ಅದು ಇದ್ರಿ ಇಷ್ಟು ಹತ್ತಂಗಿಲ್ಲ.
ಹೌದು.
ಸೌಂಡಿಂಗ್ ಬರಂಗಿಲ್ಲ.
ಹ್ಞೂ.
ನಿಂದ್ರೊಂಬರ್ ಮತ್ತೆ ಸಡನ್ ಐಟ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.